ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ and welcome back to my YouTube channel. So ಇವತ್ತಿನ ವ್ಲಾಗ್ ಏನು ಅಂತ ತಮ್ನೇಲಲ್ಲಿ ನೋಡಿದ್ರೆ why I stop using shampoo ಅಂತ. ಆ್ಯಂಡ್ ನಾನು ಏನು ಯೂಸ್ ಮಾಡ್ತಿದ್ದೀನಿ ಅದನ್ನೆಲ್ಲ ಪ್ರಾಡಕ್ಟ್ ತೋರಿಸ್ತೀನಿ ಎಂಡ್ ತನಕ. ಸೊ ಈ ವಿಡಿಯೋ ಎಂಡ್ ತನಕ ನೋಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಸೊ ಈ ವಿಡಿಯೋ ಟೋಟಲಿ ರ್ಯಾಂಡಮ್ ಆಗಿ ಮಾಡ್ತಾ ಇದ್ದೀನಿ. ಇವತ್ತು ತಲೆ ಸ್ನಾನ ಈ ವಿಡಿಯೋನ ನಾನು 4-5 ದಿವಸದಿಂದ ಮಾಡಬೇಕು ಮಾಡಬೇಕು ಅಂತ ಅಂದ್ಕೊಳ್ತಿದ್ದೆ. ಸೊ ಟೈಮ್ ಆಗ್ತಾ ಇರಲಿಲ್ಲ, ನಾನು ಸ್ವಲ್ಪ ಲೇಸಿಯಾಗಿ ಹೋಗ್ಬಿಟ್ಟಿದ್ದೀನಿ. ಸೊ ಇವತ್ತು ಹೆಂಗಿದ್ರು ತಲೆ ಸ್ನಾನ ಮಾಡಿದ್ದೆ, ಅದಕ್ಕೋಸ್ಕರ ಮಾಡ್ತಾ ಇದ್ದೀನಿ. ಆ್ಯಂಡ್ ಆ್ಯಕ್ಚುಲಿ ಫಸ್ಟ್ ಶ್ಯಾಂಪೂಯಿಂದ ಏನಾಗ್ತಿತ್ತು ಅಂತ ಹೇಳ್ತೀನಿ. ಆ್ಯಕ್ಚುಲಿ ನನ್ನ ಕೂದಲು ಎಲ್ಲರಿಗೂ ಆ್ಯಕ್ಚುಲಿ ತುಂಬ ಇಷ್ಟ, ಟಚ್ ವುಡ್ ಟಚ್ ಬ್ಲ್ಯಾಕ್. ಈ ಇನ್ನೊಂದೇನು ಅಂದರೆ, ನಾನು ಎಲ್ಲರೂ ನನಗೆ ಕೇಳ್ತಾರೆ ಏನು ಯೂಸ್ ಮಾಡ್ತೀರಾ Shampoo ಅದು ಇದು ಹೇರ್ ಕೇರ್ ಏನು ಮಾಡ್ತೀರಾ ಅಂತೆಲ್ಲ ಕೇಳಿದ್ದಾರೆ. ನಾನು ಅದನ್ನೆಲ್ಲ ಮುಂಚೆ ಪ್ರೀವಿಯಸ್ ವ್ಲಾಗ್ಸಲ್ಲೆಲ್ಲ ಹೇಳಿದ್ದೀನಿ, ಯಾವ ಆಯಿಲ್ ಯೂಸ್ ಮಾಡ್ತೀನಿ ಏನು ಮಾಡ್ತೀನಿ ಅಂತೆಲ್ಲ ಹೇಳಿದ್ದೀನಿ. ಆ್ಯಂಡ್ ಶ್ಯಾಂಪೂಯಿಂದ ಏನಾಗ್ತಿತ್ತು, ನಾನು ಅದೇ ಪರ್ಟಿಕ್ಯುಲರಾಗಿ ಇಂಥ Shampoo ಅಂತ ಯಾವುದೂ ನಾನು ತಲೆಯಲ್ಲಿ ಇಟ್ಕೊಂಡು ಅದೇ ಯೂಸ್ ಮಾಡಲ್ಲ, ಯಾವ್ದು ಸಿಗುತ್ತೋ ಅದನ್ನು ಯೂಸ್ ಮಾಡ್ತೀನಿ ನಾನು. ಬಟ್ ಚಿಕ್ಕವಳಿಂದ ಯೂಸ್ ಮಾಡ್ತಿದ್ದಿದ್ದು ಸನ್ಸಿಲ್ಕ್ Shampoo, ಯೆಲ್ಲೋ ಕಲರ್ದು ಸ್ಪೆಷಲಿ. ಅದಾದಮೇಲೆ ಮಧ್ಯದಲ್ಲಿ ನಾನು ತುಂಬ ಅಂದರೆ ತುಂಬ ಪ್ರಯೋಗಗಳು ಮಾಡಿದ್ದೀನಿ ಶ್ಯಾಂಪೂಸ್ದು. ಹೆಚ್ಚು ಕಮ್ಮಿ ನಾನು ಅವಾಗ ಇದು ಪತಾಂಜಲಿದು ಕೇಶ್ಕಾಂತಿ ಯೂಸ್ ಮಾಡ್ತಿದ್ದೆ, ಅದು ಶೀಗೆಕಾಯ್ದನ್ನೇ ಯೂಸ್ ಮಾಡ್ತಿದ್ದೆ, ಅದು ಬಿಟ್ಟರೆ ಇನ್ನು ಯಾವುದೂ ಯೂಸ್ ಮಾಡ್ತಿರ್ಲಿಲ್ಲ. ಅದಾದಮೇಲೆ ವೆಲ್ಲಾದು ಯೂಸ್ ಮಾಡ್ತಿದ್ದೆ. ಆ್ಯಕ್ಚುಲಿ ವೆಲ್ಲ ಚೆನ್ನಾಗಿದೆ, ಅದು ಕೆಮಿಕಲ್ ಕಡಿಮೆ ಇದೆ ವೆಲ್ಲಾದು ಶ್ಯಾಂಪೂಲಿ. ಅದು ಇನ್ನೊಂದೇನು ಅಂತಂದರೆ, ಆ ದೊಡ್ಡ ಬಾಟಲ್ ಒಂದು 800 900. ಆ Shampoo ನಾನು ಉದ್ದ ಕೂದಲಿಗೆ ನಾನು ಮೇಂಟೈನ್ ಮಾಡಬೇಕು ಅಂತ ಅಂದರೆ ತಿಂಗ್ಳಿಗೊಂದು ಬಾಟಲ್ ಬೇಕಾಗುತ್ತೆ ನನಗೆ, ಅದು ತುಂಬ ಲಾಟ್ ಆಫ್ ಎಕ್ಸ್ಪೆನ್ಸಸ್ ಆಗುತ್ತೆ ಅಂತ ನಾನು ಬಿಟ್ಬಿಟ್ಟಿದ್ದೆ. ಸೊ ನಾನು ಶಾರ್ಟ್ ಹೇರ್ ಇದ್ದಾಗ ಅದನ್ನೇ ಯೂಸ್ ಮಾಡ್ತಿದ್ದೆ. ಎಲ್ಲ Shampoo ತುಂಬ ಚೆನ್ನಾಗಿದೆ. ಬಟ್ ನನಗೆ ಇನ್ನೊಂದು ಪ್ರಾಬ್ಲಮ್ ಏನಾಗ್ತಿತ್ತು ಅಂತ ಅಂದರೆ, ನಾನು ತಲೆ ಸ್ನಾನ ಮಾಡಿದ್ದಿನ ನನ್ನ ಕೂದಲು ಫ್ರೆಶ್ ಆಗಿರ್ತಿರ್ಲಿಲ್ಲ. ಎಲ್ಲಾದರೂ ತಲೆ ಸ್ನಾನ ಮಾಡಿದ ದಿವಸ ಓ ಕೂದಲು ಎಷ್ಟು ಫ್ರೆಶ್ ಆಗಿದೆ, ಎಷ್ಟು ಚೆನ್ನಾಗಿದೆ ಅಂತ ಲೈಕ್ ಇದು ಫ್ರೆಶ್ನೆಸ್ ಇರೋದು. ಬಟ್ ನನ್ನ ಕೂದಲು ಫ್ರೆಶ್ನೆಸ್ ಕಾಣ್ತಿರ್ಲಿಲ್ಲ. ನಾನು ತಲೆ ಸ್ನಾನ ಮಾಡ್ಕೊಂಬಂದು ನಾನು ಎಣ್ಣೆ ಹಚ್ತಿರ್ಲಿಲ್ಲ. ಕೆಲವೊಂದು ಸತಿ ಎಣ್ಣೆ ಹಚ್ಚಿದ್ರೆ ತಲೆ ಸ್ನಾನ ಮಾಡ್ತಿದ್ದೆ, ಎಣ್ಣೆ ಹಚ್ಚಿಲ್ಲ ಅಂದರೆ ನಮ್ಮ ಅಕ್ಕ ಏನೇ ಎಣ್ಣೆ ತಿಕ್ಕೊಳ್ಳಲ್ವ ನೀನು, ಎಣ್ಣೆ ಹಂಗೆ ಇದೆ ನಿನ್ನ ತಲೆಯಲ್ಲಿ ಅಂತ. ನಾನು ಎಣ್ಣೆನೇ ಹಚ್ಕೊಂಡಿರಲ್ಲ. ಬಟ್ ನನ್ನ ಕೂದಲು ತಲೆ ಸ್ನಾನ ಆದಮೇಲೂ ಒಂಥರ ಆಯಿಲಿ ಆಯಿಲಿ ಥರ ಇರೋದು. ಬಟ್ ನಂದು ನೆಕ್ಸ್ಟ್ ಡೇ ನನ್ನ ಕೂದಲು ಚೆನ್ನಾಗಿ ಅನ್ಸೋದು, ಅಂದರೆ ಫ್ರೆಶ್ ಆಗಿರೋದು. ಬಟ್ ಅವತ್ತಿನ ದಿವಸ ನನ್ನ ಕೂದಲು ಯಾವತ್ತೂ ನಂಗೆ ಫ್ರೆಶ್ ಆಗಿ ಅನಿಸಿರ್ಲಿಲ್ಲ. ಆ್ಯಂಡ್ ಇನ್ನೊಂದು ಮೋರ್ ಓವರ್ ಏನು ಅಂತ ಅಂದರೆ, ನಾನು ತಲೆ ಸ್ನಾನ ಮಾಡಿದ ದಿವಸ ನನ್ನ ಮುಖ ಫುಲ್ ಕರಿಗಾಗಿರೋದು, ಡಲ್ ಆಗಿರೋದು. ನನ್ನ ತಲೆ ಸ್ನಾನ ಮಾಡ್ಕೊಂಡಿದ್ದ ದಿವಸ ನನ್ನ ಫ್ರೆಂಡು ಯಾಕೋ ಇವಳು ಕರಿ ಕಾಣ್ತಿದ್ದಾಳಲ್ಲ ಅಂತ ಹೋದ್ರೆ, ಓ ನೀನು ಇವತ್ತು ತಲೆ ಸ್ನಾನ ಮಾಡಿದ್ಯಾ ಅದಕ್ಕೆ ನೀನು ಡಲ್ಲ ಕಾಣ್ತಿದ್ಯಾ ಅಂತ ಲೈಕ್ ನನ್ನ ಫ್ರೆಂಡ್ಗೂ ಗೊತ್ತು ಹಂಗೆ ಅಂತ. Because ಅದೊಂದು ನನಗೆ ಅದೇನೋ ಗೊತ್ತಿಲ್ಲ, Shampoo ಯೂಸ್ ಮಾಡ್ಬೇಕಾದ್ರೆ ನಂಗೆ ಅನ್ಸೋದು ಅಂತ ಇತ್ತು. ಬಟ್ ಇವಾಗ ನಾನು ಯೂಸ್ ಮಾಡ್ತಿರೋದು ಪ್ರಾಡಕ್ಟ್ ಏನು ಅಂತ ಅಂದರೆ ಸೀಗೆಕಾಯಿ ಯೂಸ್ ಮಾಡ್ತಾ ಇದ್ದೀನಿ. ಮುಂಚೆ ಲೈಕ್ ತುಂಬ ಅಂದರೆ ತುಂಬ ಚಿಕ್ಕವರಿದ್ದಾಗ ನಮ್ಮಮ್ಮ ಶೀಗೆಕಾಯಿನೇ ಯೂಸ್ ಮಾಡ್ತಿದ್ದಿದ್ದು ನಮಗೆಲ್ಲರಿಗೂ. ಮಧ್ಯದಲ್ಲಿ ಯಾವಾಗಲೂ ಅವಾಗ ಸ್ವಲ್ಪ ಶೀಗೆಕಾಯಿ ಎಲ್ಲ ಆರ್ಟಿಫಿಷಿಯಲ್ ಬರೋಕ್ಕೆ ಸ್ಟಾರ್ಟ್ ಆಯಿತು, ಅದು ಇದು ಎಲ್ಲ ಇದಾದಾಗ ಟೈಮ್ ಇರ್ತಿರ್ಲಿಲ್ಲ. ನಮ್ಮಮ್ಮ ಪಾರ್ಲರ್ಗೆಲ್ಲ ಹೋಗ್ಬೇಕಿತ್ತು, ನಮ್ಮಮ್ಮನೇ ನೊಣಂಕೆರೆಗೆ ಹೋಗ್ಬಿಟ್ಟು ಅಲ್ಲೆಲ್ಲ ತೊಗೊಂಬಂದು ಎಲ್ಲ ಮಾಡಿಸಿ ಮಿಲ್ಗೆ ಹಾಕ್ಸಿ ಪುಡಿ ಎಲ್ಲ ಮಾಡಿಡ್ತಾಯಿದ್ರು. ಆಮೇಲೆ ಆಮೇಲೆ ಸ್ವಲ್ಪ ಟೈಮ್ ಆಗ್ತಿರ್ಲಿಲ್ಲ ಅಂತ Shampoo ಶಿಫ್ಟ್ ಆಗಿದ್ದಿದ್ದು. ಒಂದು ಪ್ರೈಮರಿಲಿದ್ದಾಗ ಒಂದು ಥರ್ಡ್ ಫೋರ್ತ್ ಬಂದಮೇಲೆ ನಾವು ಶಿಫ್ಟ್ ಆಗಿದ್ದು Shampooಗೆ. ಅದು ಅಲ್ಲಿ ತನಕ ನಾನು ಶೀಗೆಕಾಯಿ ಯೂಸ್ ಮಾಡ್ತಿದ್ದಿದ್ದು. ಅದಾದಮೇಲೆ ಏನಾಗ್ತಿತ್ತು ಅಂತಂದರೆ Shampooದು ಸೀಗೆಕಾಯಿ ಯೂಸ್ ಮಾಡೋಕ್ಕೆ ಇವಾಗ ಸ್ಟಾರ್ಟ್ ಮಾಡಿದ್ವಿ. ಎಲ್ಲಿ ಏನು ಆ ಪ್ರಾಡಕ್ಟ್ನ ತೋರಿಸ್ತೀನಿ. It is 100% pure. ಇದು ಯಾವ ಪೇಡ್ ಪ್ರಮೋಷನ್ ಅಲ್ಲ, ಏನೂ ಅಲ್ಲ. ನನಗೆ ಆ್ಯಕ್ಚುಲಿ ಅದು ತಲೆ ಸ್ನಾನ ಇವತ್ತೂ ಮಾಡಿದ್ದೀನಿ. ಟು ಬಿ ಆನೆಸ್ಟ್ ನನ್ನ ಕೂದಲು ಫ್ರೆಶ್ ಅಂತ ನನಗೆ ಅನಿಸುತ್ತೆ. ಆ್ಯಂಡ್ ಎಣ್ಣೆ ಹಚ್ಚಿದ್ರು ನನಗೆ ಹೆಂಗೆ ತುಂಬ ವರ್ಷ ಆಗೋಗ್ಬಿಟ್ಟಿತ್ತು ನಾನು ಶೀಗೆಕಾಯಿ ಎಲ್ಲ ಯೂಸ್ ಮಾಡಿ. ಸೊ ಹೆಂಗೆ ಎಣ್ಣೆ ಹೋಗ್ಸೋದು ಅದು ಇದು ಅಂತ ತಲೆ ಕೆಡ್ಸ್ಕೊಂಡೆ. ಬಟ್ ಸ್ವಲ್ಪ ಏನೂ ಇಲ್ಲ, ಅದು ಶೀಗೆಕಾಯಿಗೆ ನೀರು ಹಾಕ್ಬಿಟ್ಟು ನೀಟಾಗಿ ಹಿಂಗೆ ಇಟ್ಕೊಂಡು ಹೆಂಗೆ ಉಜ್ಕೊಂಡ್ರೆ ಹೋಗುತ್ತೆ. ಜಸ್ಟ್ ಒಂದು ನಾಲ್ಕೈದು ಸತಿ ಹಿಂಗೆ ಉಜ್ಜಿ ಅಷ್ಟೇ, ಲೈಕ್ Shampoo ಹೋಯ್ತು, ಎಣ್ಣೆ ಹೋಗ್ಬಿಡುತ್ತೆ. ಲೈಕ್ ಅಷ್ಟೊಂದು ಇಷ್ಟ ಆಯಿತು ನನಗೆ. ನಾನು ಈಗ 2 ವೀಕ್ಸ್ ಆಯಿತು ಆಲ್ಮೋಸ್ಟ್ ಯೂಸ್ ಮಾಡಿ. 2 ವೀಕ್ಸ್ ಆದಮೇಲೆ ನನಗೆ ಅದೊಂಥರ ರಿವ್ಯೂ ಕೊಡಬೇಕು ಅಂತ ಅನಿಸ್ತು. ಜೆನ್ಯೂನಾಗಿ ಇದು ತುಂಬ ಚೆನ್ನಾಗಿದೆ ಅಂತ ನನಗೆ ಜೆನ್ಯೂನಾಗಿ ಅನಿಸ್ತು. ಅದಕ್ಕೋಸ್ಕರ ನಾನು ಶೀಗೆಕಾಯಿನ ಇದನ್ನು ತೋರಿಸ್ತೀನಿ ಯಾವುದು ಅಂತ. ಆ್ಯಂಡ್ ಇನ್ನೊಂದೇನು ಅಂತ ಅಂದರೆ, ನಾನು ಶೀಗೆಕಾಯಿಗೆ ಏನಕ್ಕೆ ಶಿಫ್ಟ್ ಆದರೆ, ನಮ್ಮಮ್ಮ ಮೈನ್ ಏನು ತರಿಸಿದ್ದು ಅಂತ ಅಂದರೆ, ನನಗೆ to be honest shampoo use ಮಾಡಬೇಕು. ನನಗೆ ಸೈನಸ್ ಇದೆ. ಸೈನಸ್ ಇದ್ದಾಗ ಏನಾಗ್ತಿತ್ತು, ಸ್ಪೆಷಲಿ ಈ ವಿಂಟರಲ್ಲಿ ತಲೆ ಸ್ನಾನ ಮಾಡ್ಕೊಂಡಾಗ ನಂಗೆ ತುಂಬ ತಲೆ ಭಾರ ಆಗೋದು. ಆ ಕೆಮಿಕಲ್ಸು, ಆ ಸ್ಮೆಲ್, ಫ್ರೇಗ್ನೆನ್ಸ್ಗೆಲ್ಲ ನನಗೆ ತುಂಬ ತಲೆ ಭಾರ ಆಗೋದು. ನನಗೆ ಲೈಕ್ ಆ ತಲೆ ಭಾರಕ್ಕೆ ನಿದ್ದೆ ಬರೋದು. ನಿದ್ದೆ ಮಾಡಿ ಮಲ್ಕೊತೀನಿ, ನಂಗೆ ಇನ್ನೂ ಲೈಕ್ ಸೈನಸ್ ಜಾಸ್ತಿ ಆಗೋದು, ಹೆವಿ ಹಿಂಸೆ ಆಗೋದು ನನಗೆ. ಸೊ ನಾನು ಈ ವಿಂಟರಲ್ಲೇ ಇವಾಗ ಸ್ಟಾರ್ಟ್ ಮಾಡಿದ್ದು. ಇದು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ನಂಗೆ ನಿಜ ಹೇಳ್ತೀನಿ, ನಂಗೆ ತಲೆ ಭಾರ ಆಗ್ತಿಲ್ಲ. ಲೈಕ್ ತಲೆಯಿಂದ ಏನೋ ಲೈಕ್ ಏನೋ ಭಾರ ಹೋದಂಗೆ ಅನಿಸುತ್ತೆ. ಆ್ಯಕ್ಚುಲಿ ಟು ಬಿ ಆನೆಸ್ಟ್ ಚೆನ್ನಾಗಿದೆ. ನನಗೆ ಶೀಗೆಕಾಯಿ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ನನಗೆ ತಲೆ ಭಾರ ಆಗ್ತಾ ಇಲ್ಲ, ಸೈನಸ್ ತಲೆನೋವು ಬರ್ತಿಲ್ಲ. ಸೊ ಅದಕ್ಕೋಸ್ಕರ ಲೈಕ್ ನಾನು ಕಂಪ್ಲೀಟಾಗಿ ಇದಕ್ಕೆ ಶಿಫ್ಟ್ ಆದೆ ನಮ್ಮ. ಆ್ಯಂಡ್ ಇದು ಪ್ರಾಡಕ್ಟ್ ತೋರಿಸ್ತೀನಿ ಎಲ್ಲಿ ಏನು ಅಂತ. ಸೊ ಇದು ಪ್ರಾಡಕ್ಟ್ ಇದು. ಆ್ಯಂಡ್ ಇದ್ರ ಬಗ್ಗೆ ಇದ್ರದ್ದು ಡೀಟೇಲ್ಸು ನಿಮಗೂ ಬೇಕು ಅಂದರೆ ಎಲ್ಲಿ ಬೇಕು ಅಂತ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ, ನಂಬರು ಇವ್ರದ್ದೆಲ್ಲ. ಇವ್ರದ್ದು ಆನ್ಲೈನ್ನೇ ಅನಿಸುತ್ತೆ, I don't know. WhatsApp ಮಾಡಬೇಕು, ಇಲ್ಲ ಅಂದರೆ ಕಾಲ್ ಮಾಡಿದ್ರೆ ನಿಮಗೆ ಕೊರಿಯರ್ ಮಾಡ್ತಾರೆ. Instagram ಇದೆ ಅವ್ರದ್ದು, Instagram ID ಇದೆ ಆ್ಯಂಡ್ ಯೂಟ್ಯೂಬ್ ಇದೆ ಅಂತ ಇಲ್ಲಿ ಕೊಟ್ಟಿದ್ದಾರೆ, ಆನ್ಲೈನ್ ಇದೆ. ಸೊ ಇವ್ರದ್ದು ಕೇಶ ರಕ್ಷಾ ಹರ್ಬಲ್ ಶೀಗೆಕಾಯಿ ಪೌಡರ್ ಅಂತ ಇದೆ. Care for your hair, skin and natural friendly, 100% pure, natural and chemical free, support Indian desi product ಅಂತ ಇದೆ. ಇವರು ಬಂದ್ಬಿಟ್ಟು ತುಮಕೂರು ಜಿಲ್ಲೆಯ ಯಾವುದೋ ಹಳ್ಳಿಯವರೇನೆ. ಸೊ ಲೈಕ್ ಇಲ್ಲಿ ಲೋಕಲ್ಸೇನೆ, ಲೈಕ್ ಹಳ್ಳಿಯವರೇನೆ ಇದನ್ನೆಲ್ಲ ಮಾಡಿ ಇದು ಮಾಡ್ತಿರೋದು. ಕೊಟ್ಟಿದ್ದಾರೆ ಕೂಡ ಸ್ಟೆಪ್ಸು ಹೆಂಗೆ ಯೂಸ್ ಮಾಡಬೇಕು ಅಂತ. Wet your hair and gently scrub it well with paste. ಅಂದರೆ ನೀಟಾಗಿ ಏನು ಅಂದರೆ ನಾರ್ಮಲಾಗಿ ಅದೇನು ನೀರು ಥರ ಆಗ್ಬಿಟ್ಟಿರುತ್ತಲ್ಲ, ಅದ್ರಲ್ಲಿ ನೊರೆ ಬರಲ್ಲ. ಇನ್ನೊಂದೇನು ಅಂದರೆ ನೊರೆ ಏನಕ್ಕೆ ಬರಲ್ಲ ಅಂದರೆ ಕೆಮಿಕಲ್ ಇರಲ್ಲ. ಆಮೇಲೆ ಇದರಲ್ಲಿ ಇನ್ನೊಂದು ಅಂಟೊಳ್ಳೆಕಾಯಿ ಅಂತ ಅಂತಾರೆ. ಸೊ ಆ ಪ್ರಾಡಕ್ಟ್ ಹಾಕಿದ್ರೆ ನೊರೆ ಬರುತ್ತೆ. ಅದನ್ನು ಹಾಕಿದ್ದಾರೆ, ಬಟ್ ಕಡಿಮೆ ಹಾಕಿದ್ದಾರೋ ಜಾಸ್ತಿ ಹಾಕಿದ್ದಾರೋ ಗೊತ್ತಿಲ್ಲ. ಬಟ್ ನೊರೆ ಏನು ಗೊತ್ತಾ, ನಿಮ್ಗೆ ಅದು ಯೂಸ್ ಮಾಡಿದಾಗ ಗೊತ್ತಾಗುತ್ತೆ. ಸ್ವಲ್ಪ ಹಿಂಗೆ ಬೇಕಾದ್ರೆ ಇಲ್ಲಿಗೆ ಈಗ ಹಾಕೊಂಬಿಟ್ಟು ಹಿಂಗೆ ಅನ್ನಿ, ಆ ನೊರೆ ಸೌಂಡ್ ಬರುತ್ತೆ. ಆ್ಯಂಡ್ ನೊರೆ ಸ್ವಲ್ಪ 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 ನೊರೆ ಬರುತ್ತೆ, because ಅದು ಪ್ಯೂರ್ ನೊರೆ, ಆ್ಯಕ್ಚುಲಿ ಕೆಮಿಕಲ್ ಇಲ್ದೇ ಇದು ನೊರೆ. ಸೊ ಇದು ಚೆನ್ನಾಗಿದೆ. ಇದ್ರೊಳಗೆ ಏನೇನು ಹಾಕಿದ್ದಾರೆ ಗೊತ್ತಿಲ್ಲ ಗೈಸ್. ಇಲ್ಲಿ ಸೀಗೆಕಾಯಿ ಇದೆ, ಅಂಟೊಳ್ಳೆಕಾಯಿ ಇದೆ, ಹೈಬಿಸ್ಕಸ್ ಇದೆ, ರೋಸ್ ಪೆಟಲ್ಸ್ ಇದೆ, ಆಮೇಲೆ ಇನ್ನೊಂದೆರಡು ಮೆಂತೆ ಕಾಳಿದೆ, ಆ್ಯಂಡ್ ಇನ್ನೂ ಏನೋ ಇನ್ನೊಂದೆರಡು ಏನು ಅಂತ ಗೊತ್ತಿಲ್ಲ, ಏನೇನೋ ಹಾಕಿದ್ದಾರೆ. ಬಟ್ ಒಂದು ಐದಾರು ಪ್ರಾಡಕ್ಟ್ ಇದೆ, ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಆ್ಯಂಡ್ ನನಗಂತೂ ಈ ಪ್ರಾಡಕ್ಟ್ ತುಂಬ ಇಷ್ಟ ಆಯಿತು, ಅದಕ್ಕೋಸ್ಕರ ನಾನು ರೆಕಮೆಂಡ್ ಮಾಡೋಣ. ನನ್ನ ಹೇರ್ ಕೇರ್ ಬಗ್ಗೆ ತುಂಬ ಜನ ಕೇಳ್ತಾರೆ ಅಂತ ನಾನು ಇದನ್ನು ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿದೆ, please like, share and subscribe to my channel and bell ಐಕನ್ನ click ಮಾಡೋದು ಮರಿಬೇಡಿ. Thank you so much for watching. Bye bye.